ಪ್ರಾರಂಭಕ್ಕೆ ಇವತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರ್ ಅನ್ನುವಂಥ ಹೆಸರಿನ ಮೂಲಕ ಅತ್ಯಂತ ಅರ್ಥ ಗರ್ಭಿತವಾದಂತಹ ಇವತ್ತು ಆಪರೇಷನ್ ಸಿಂಧೂರ ಮೂಲಕ ಯುದ್ಧ ಪ್ರಾರಂಭ ಮಾಡಿದ್ದಾರೆ ಅದಕ್ಕೆ ನಾನು ಮೂವರು ಸೈನಿಕರು ಬಂದಿದ್ದಾರೆ ಅವರಿಗೆ ಸಿಂಧೂರ್ ಹಚ್ಚುವ ಮೂಲಕ ನಾನು

ಕಾಯ್ತಾ ಇತ್ತು ಇನ್ನು ಯಾವತ್ತು ಯಾವತ್ತು ಯುದ್ಧ ಯಾವತ್ತು ಉತ್ತರ ಕೊಡ್ತಾರೆ ಅಂತ ಕಾಯ್ತಾ ಇತ್ತು ರಾತ್ರಿ ಪಾಕಿಸ್ತಾನದ ಸೈನಿಕರು ನಾಗರಿಕರು ಸರ್ಕಾರ ಮಲಗಿದಾಗ ಒಂಬತ್ತು ಕಡೆಗೆ ಬಾಂಬ್ ದಾಳಿಯ ಮೂಲಕ ಸರಿಯಾಗಿ ಉತ್ತರ ಕೊಟ್ಟಿದೆ ನಾನು ಮೊದಲನೇದಾಗಿ ನಮ್ಮ ಸೈನಿಕರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ ಅವರಿಗೆ ಸೆಲ್ಯೂಟ್ ಹೊಡಿತಾ ಇದ್ದೀವಿ ಎರಡನೇದು ಆಪರೇಷನ್ ಸಿಂಧೂರ್ ಮೂಲಕ ಮುಕ್ತ ಅವಕಾಶ ಕೊಟ್ಟಂಥ ಸೈನಿಕರಿಗೆ ಮುಕ್ತ ಅವಕಾಶ ಕೊಟ್ಟಂಥ ನರೇಂದ್ರ ಮೋದಿ ಅವರಿಗೆ ನಾನು ಅಭಿನಂದನೆ ಮತ್ತು ಸೆಲ್ಯೂಟ್ ಹೊಡಿತಾ ಇದ್ದೀನಿ ಸಿಂಧೂರ್ ಇಪ್ಪತ್ತಾರು ಇವತ್ತು ಜನರ ಸಿಂಧೂರನ್ನು ಅಳಿಸಿದಂತಹ ಪಾಪಿ ಪಾಕಿಸ್ತಾನ್ ಅಷ್ಟೇ ಅಲ್ಲ ಎಷ್ಟೋ ಲಕ್ಷಾಂತರ ಸೈನಿಕರ ಮನೆಯಲ್ಲಿ ಸಿಂಧೂರನ್ನು ಅಳಿಸಿದ್ರಿ ನೀವು ಇಡೀ ದೇಶದಲ್ಲಿ ಎಪ್ಪತ್ತೆಂಟು ವರ್ಷದಲ್ಲಿ ಲಕ್ಷಾಂತರ ಸಿಂಧೂರನ್ನ ಮಹಿಳೆಯರ ಸಿಂಧೂರನ್ನು ಅಳಿಸಿದ್ರಿ ಅದಕ್ಕೆ ತಕ್ಕ ಉತ್ತರ ಇವತ್ತು ಮೋದಿಯವರು ಆಪರೇಷನ್ ಸಿಂಧೂರ್ ಮೂಲಕ ನಿನ್ನೆ ರಾತ್ರಿ ಮೊದಲನೆಯ ಶುಭಾರಂಭವನ್ನ ಮಾಡಿದ್ದಾರೆ ಇಷ್ಟಕ್ಕೆ ನಿಲ್ಲಬಾರದು ಐ ಎಸ್ ಸೆಂಟರ್ ಪಾಕಿಸ್ತಾನದ ಸೈನಿಕರ ಸೆಂಟರ್ಗಳು ಪಾಕಿಸ್ತಾನದ ಆಯುಧ ಕೇಂದ್ರಗಳು ನಾನು ಹೇಳೋದು ವೆಪನ್ಸ್ ಸ್ಟೋರೇಜ್ ಇದು ಎಲ್ಲವನ್ನೂ ನಾಶ ಮಾಡಬೇಕು ಇನ್ನು ನೂರು ವರ್ಷ ಪಾಕಿಸ್ತಾನ ತಲೆ ಎತ್ತಬಾರ್ದು ಭಾರತವನ್ನು ಬೆರಳತ್ತು ನೋ ನೋಡುವ ಹಾಗೆ ತಲೆ ಹಾಕಿ ಮಲಗಬಾರ್ದು ಹಾಗೆ ಅವರಿಗೆ ಸರಿಯಾದ ಉತ್ತರ ಕೊಡಬೇಕು ಅಂತನ್ನುವಂಥದ್ದು ನರೇಂದ್ರ ಮೋದಿ ಅವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಆಗ್ರಹವನ್ನು ಮಾಡ್ತಾ ಇದ್ದೀವಿ ಹಿಂದಿನ ಎರಡು ದಾಳಿಗಳು ನಮಗ್ ಗೊತ್ತಾಗ್ಲಿಲ್ಲ ಕಾಣಲಿಲ್ಲ ಈಗ ನಮಗೆ ಕಾಣ್ತಾ ಇದೆ ಹಫೀಜ್ ಸಯೀದ್ ಅನ್ನುವಂತ ಒಬ್ಬ ರಾಕ್ಷಸ ಜೈಷೇ ಮೊಹಮ್ಮದ್ ಅಧ್ಯಕ್ಷ ಬಹಳ ದೊಡ್ಡ ಕಂಟಕ ಆಗಿದಂತಹ ದೇಶದ ಅವನ ನಮಾಜ್ ಮಾಡುವಂತ ಮಸೀದಿಯನ್ನ ಪುಡಿ ಪುಡಿ ಮಾಡಿದ್ದಾರೆ ಅವನ ಟ್ರೈನಿಂಗ್ ಕೊಡ್ತಾ ಇರುವಂತ ಮದರ್ಸ ಪುಡಿ ಪುಡಿ ಆಗಿದೆ ನೂರು ನೂರು ಜನ ನೂರಕ್ಕೂ ಹೆಚ್ಚು ಭಯೋತ್ಪಾದಕರ ಸತ್ತಿದ್ದಾರೆ ಅಂತ ಅನ್ನುವಂಥದ್ದು ಸುದ್ದಿ ಬಂದಿದೆ ನಾನು ಭಾರತಕ್ಕೆ ನರೇಂದ್ರ ಮೋದಿಗೆ ಮತ್ತು ಸೈನಿಕರಿಗೆ ಸೆಲ್ಯೂಟ್ ಹೊಡಿತಾ ಇದ್ದೀನಿ ಕಾಂಗ್ರೆಸ್ ಬೆಳಿಗ್ಗೆ ಸದೆ ಗಾಂಧೀಜಿಯವರ ನಿರ್ವೀರ್ಯತನ ತೋರಿಸುತ್ತೆ ನಾಚಿಕೇಡ್ತಾಣ ತೋರಿಸುತ್ತೆ ಈಗೇನು ಗಾಂಧಿನ ತೋರಿಸ್ತಾರೆ ನೀವು ಈಗಿನ ನಿಮ್ಮ ಮೇಲೆ ಕೂತಂಥ ನಿಮ್ಮ ಅಪ್ಪ ಒಂದು ಹೊಡೆ ಒಂದು ಹೊಡೆಯೋ ಹೊಡೆದ್ರೆ ಇನ್ನೊಂದು ಹೊಡೆಸ್ಕೊಳ್ಳುವಂಥ ಮಾನಸಿಕತೆ ಅಲ್ಲ ಹೊಡೆಯೋಕ್ಕಿಂತ ಮುಂಚೆನೇ ಉತ್ತರ ಕೊಡುವಂಥ ಮಾನಸಿಕತೆಯಲ್ಲಿರುವಂಥ ನರೇಂದ್ರ ಮೋದಿ ಕೂತಿದ್ದಾರೆ ನಿಮ್ಮ ಥರ ಕಾಂಗ್ರೆಸ್ಸಿನ ಹಿಜಡ ನಾಯಕತ್ವ ಇಲ್ಲ ನಿರ್ವೀಣ ನಾಯಕತ್ವ ಇಲ್ಲ ಸೊ ಈ ರೀತಿಯ ವಾದದ ಪರಿಣಾಮದಿಂದನೇ ನಾವು ಲಕ್ಷಾಂತರ ಜನರು ಕಳ್ಕೊಂಡಿದ್ದೀವ್ರಿ ಕಾಂಗ್ರೆಸ್ನವರು ಮಾಡಿದಂತ ನೀವು ಕೂಕರತ್ತದಿಂದಲೇ ಭಯೋತ್ಪಾದನೆಯನ್ನು ಹುಟ್ಟು ಹಾಕಿದ್ದೇ ನೀವು ನಮ್ಮ ದೇಶದ ನಾಗರಿಕರನ್ನು ನಮ್ಮ ದೇಶದ ಸೈನಿಕರನ್ನು ಕೊಂದು ಹಾಕಿದವರೇ ನೀವು ನಿಮ್ಮ ಕಾಂಗ್ರೆಸ್ಸಿನ ಬಟ್ಟೆಯ ಮೇಲೆ ರಕ್ತದ ಹಿಂದೂಗಳ ರಕ್ತದ ಕಲೆ ಇದೆ ಅಂತ ಸ್ಪಷ್ಟವಾಗಿ ಹೇಳ್ತೇನೆ ಈ ಸಮಯದಲ್ಲಿ ಗಾಂಧೀಜಿ ಅಲ್ಲ ಈ ಸಮಯದಲ್ಲಿ ಸುಭಾಷ್ ಚಂದ್ರ ಬೋಸರ ಮೂಲಕ ಉತ್ತರ ಕೊಡ್ತಾ ಇದ್ದೀವಿ